Raviteja ಸರಿಗಿಲ್ಲ, ಅವ ಹೊಡಿತಾನೆ, ಅವ ಬೈತಾನೆ, ಅಮ್ಮ ಅಮ್ಮ ಅಕ್ಕ ಅಂತ ಬೈತಾನವ, ಅವ ಕೆಟ್ಟ ಕೆಟ್ಟಲ್ಲಿ ಭಾಷೆಲಿ ಬೈತಾನವ. ಆಮೇಲೆ ಒಂದೇ ಸಲ ಆಡಬೇಕು, ಆಡಿಲ್ಲ ಅಂತಂದ್ರೆ ಅವನು ಸರಿಗಿಲ್ಲ, ಸ್ಟುಡಿಯೋಯಿಂದ ಹೊಡೆದು ಹೊರಗೆ ಹಾಕ್ಬಿಡ್ತಾನೆ. ಸರ್ ಇದು ನಾನು ಒಪ್ಪಲ್ಲ ಸರ್. ಯಾರು ಹೇಳೋದಿಲ್ಲ ಸರ್ ನಾನು ಅಟ್ಟೆ ರೆಕಾರ್ಡಿಂಗ್ ಸ್ಟುಡಿಯೋಯಿಂದ ಬಂದಿದ್ದೀನಿ ಅಂತ ಯಾರು ಹೇಳಿಲ್ಲ ಸರ್.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಬಾಗಲಕೋಟೆ ಒಂದು ಪಟ್ಟಣದಲ್ಲಿರುವಂಥದ್ದು. ಬಾಗಲಕೋಟೆಯಲ್ಲೇ ರವಿತೇಜ ಅಂತಕ್ಕಂತಹ ಒಬ್ಬ ಸಂಗೀತ ಮಾಂತ್ರಿಕರ ಒಂದು ಸ್ಟುಡಿಯೋಗೆ ನಾವಿವತ್ತು ಬಂದಿದ್ದೇವೆ. ಸೊ ಇದಕ್ಕೆ RT studio ಅಂತ ಹೆಸರಿಡಲಾಗಿದೆ. ಸೊ RT studio ಅಂದರೆ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆಗಿರುವಂತಹ ಒಂದು ಸ್ಟುಡಿಯೋ ಇದು. ಅನೇಕ ಸಂಗೀತಗಾರರನ್ನ ಹುಟ್ಟಾಕಿದೆ, ಅನೇಕ ಮಹಾನ್ ಕಲಾವಿದರು ಇಲ್ಲಿ ತಮ್ಮ ಒಂದು ಮರುಜೀವವನ್ನು ಪಡೆದಿದ್ದಾರೆ ಅಂತ ಹೇಳ್ಬೋದು. ಈಗ ರವಿತೇಜ ಅವರನ್ನ ಮಾತನಾಡಿಸೋಣ, ಅವರ ಬದುಕು ಭವನೆ ಹೇಗಿದೆ ಅಂತಕ್ಕಂಥದ್ದು ತಿಳ್ಕೊಳ್ಳೋಣ. ನಮಸ್ಕಾರ ಸರ್, ಹೇಗಿದ್ದೀರಿ?
ನಮಸ್ತೆ ಸರ್. ಸೂಪರ್ ಸರ್, ನೀವು ಚೆನ್ನಾಗಿದ್ರಿ? ಬನ್ನಿ ಸರ್, ಕೂತ್ಕೊಳ್ಳಿ.
ನಾವು ಚೆನ್ನಾಗಿದ್ದೀವಿ, ಕೂತ್ಕೊಳ್ಳಿ ಸರ್. ಓಕೆ.
ದಿನ ನೆನಪಿಗೆ ಬರ್ತೀನಿ ಮಂದಾರ, ಕಣ್ಣ ಮುಂದ ಬಂದಂಗ ಚಿತ್ತಾರ.
ರವಿತೇಜ ಅವರೇ, ಈಗ ಒಂದು ಉತ್ಕೃಷ್ಟವಾಗಿರ್ತಕ್ಕಂತಹ ಸ್ಟುಡಿಯೋನ ಬಾಗಲಕೋಟೆಯಲ್ಲಿ ಓಪನ್ ಮಾಡಿದ್ದೀರಿ. ಸೊ ಅನೇಕ ಕಲಾವಿದರು ನಿಮ್ಮ ಕೈ ಕೆಳಗೆ ಒಂದು ಸೇವೆಯನ್ನು, ಕಲಾ ಸೇವೆಯನ್ನು ಮಾಡಿ ಹೋಗಿದ್ದಾರೆ. ಎಷ್ಟೋ ಕಲಾವಿದರು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿದ್ದಾರೆ, ಎಷ್ಟೋ ಜಿಲ್ಲೆಗಳಿಗೆ ಹೋಗಿದ್ದಾರೆ. ಸರ್, ಏನ್ ಹೇಳ್ತೀರಿ, ಹೇಗಿದೆ ನಿಮ್ಮ ಬದುಕು, ಹೇಗೆ ನಡೀತಾ ಇದೆ?
ಇದಕ್ಕೆ ಆನ್ಸರ್ ಇಲ್ಲ ಸರ್, ಆನ್ಸರ್ ಇಲ್ಲ. ಅವ್ರವ್ರ ಜೀವನ ಅವ್ರು ನೋಡ್ಕೊಂಡು ಹೋಗಿದ್ದಾರೆ ಸರ್. ಯಾರೇನು ನೋಡ್ಕೋಬೇಕು, ಚೆನ್ನಾಗಿರ್ಬೇಕು ಅನ್ನೋದು, ಎಲ್ಲರೂ ಒಟ್ಟಿಗೆ ಇರಬೇಕು ಅನ್ನೋದು ಯಾರ್ದು ಉದ್ದೇಶ, ಆ ಥರದ್ದೇನು ಇಲ್ಲ. ಅವ್ರವ್ರವ್ರ ಜೀವನ ನೋಡ್ಕೊಂಡು ಹೋಗಿದ್ದಾರೆ ಸರ್.
ಅಲ್ಲ, ಈಗ ಹೇಗೆ ಬಂತು ತಮ್ಮ ಬದುಕು? ಮೊದಲು ಈ ಒಂದು ಸ್ಟುಡಿಯೋ ಕಟ್ಟಬೇಕು, ಈ ಒಂದು ಸಂಗೀತದ ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ಮನೋಭಾವನೆ ಹೇಗೆ ಬಂತು?
ಆ್ಯಕ್ಚುಲಿ ಇದು ಸ್ಟುಡಿಯೋ ಬಂದೇ ಒಂದು ಸ್ಪ್ಲೆಂಡರ್ ಬೈಕಿಂದಾಗಿದ್ದು. ಸ್ಪ್ಲೆಂಡರ್ ಬೈಕ್ ಹೋಗಿ ಕಂಪ್ಯೂಟರ್ ಆಯಿತು. ಕಂಪ್ಯೂಟರ್ ಆಗಿ ಬೆಂಗಳೂರಲ್ಲಿದ್ದೆ 10 ವರ್ಷ ಆರ್ಕೆಸ್ಟ್ರೋ. ಅದಾದಮೇಲೆ ಆ್ಯಕ್ಚುಲಿ ಮ್ಯೂಸಿಕಲ್ಲೇ ನಾನು ಆವಾಗಿಂದನೂ ಬಂದಿದ್ನಲ್ಲ ಸರಿ ಆಯಿತು ಅಂತೇಳಿ ಮಮ್ಮಿಯವ್ರು ಅಂದರು, ಇಲ್ಲ ನಾನು ಎಲ್ಲಿ ಹುಟ್ಟಿದ್ದು ಅಂತ ಕೇಳಿದೆ ಮಮ್ಮಿ ಫಸ್ಟು. ಬಾಗಲಕೋಟೆ. ಒಂದು ಸರಿ ನಾನು ಹುಟ್ಟೂರೆಲ್ಲ ಮಾಡ್ತೀನಿ ಬಿಡಮ್ಮ ಅಂತೇಳಿ ನಾನು ಬಾಗಲಕೋಟೆ ಅಲ್ವೇ. ಆ್ಯಕ್ಚುಲಿ ನಾನು ಆಫೀಸು ಕೂಡ ನೋಡಿರಲಿಲ್ಲ. ನಮ್ಮ ಅಮ್ಮವರೆಲ್ಲ ಆಫೀಸ್ ನೋಡಿ ಅವರೇ ರೆಡಿ ಮಾಡಿ ಆಫೀಸ್ ಪೂಜೆ ಮಾಡಿ ಎಲ್ಲ ಮಾಡಿ ಅವರೇ ಮಾಡಿಕೊಟ್ರು. ಆ್ಯಕ್ಚುಲಿ ಆಗ ನಾನು ಹೋಗಿ ಒಂದು ಮೂವಿ ಮಾಡ್ಕೊಂಡು, ನಾನು ಆ್ಯಕ್ಚುಲಿ ನಂದು ಇಂಟೆನ್ಷನ್ ಇರೋದೇ ಮ್ಯೂಸಿಕ್ ಮಾಡೋದು, ಮ್ಯೂಸಿಕ್ ಡಿಪಾರ್ಟ್ಮೆಂಟು. ಇಲ್ಲಿ ತನಕ ಒಂದು 17 ಮೂವಿ ತನಕ ನಾನು ಮ್ಯೂಸಿಕ್ ಮಾಡ್ಕೊಂಡು ಬಂದಿದ್ದೀನಿ. ಕೆಲವೊಂದು ಆಗಿದ್ದಾವೆ, ರಿಲೀಸ್ ಆಗಿದ್ದಾವೆ, ಕೆಲವೊಂದು 2 ಮೂವಿ ಸೆನ್ಸಾರ್ ಆಯಿತು ಲಾಕ್ಡೌನ್ಗಿಂತ ಬಿಫೋರ್. ಲಾಕ್ಡೌನ್ ಆದಮೇಲೆ ಈಗ ಸದ್ಯಕ್ಕೆ ಅದು ಈಗ ಸ್ವಲ್ಪ ಟೇಕ್ ಆಫ್ ಆಗ್ತಿದೆ, ಹಿಂಗೆ ನಡೀತು ಸರ್. ಬಟ್ ನಾನು ಬೇರೆ, ನಾನು ಬಂದಿದ್ದೆ ಒಂದು ಫೀಲ್ಡ್, ಅದು ಕರ್ಕೊಂಡೋಗಿದೆ ಇನ್ನೊಂದು ಫೀಲ್ಡ್ ಇದೆ ಸರ್.
ಈಗ ರವಿತೇಜ ಅವರು ಹೇಳ್ತಾರೆ, ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಸೊ RT studio ಅಂತಕ್ಕಂಥದ್ದು ಒಂದು ಬ್ರ್ಯಾಂಡ್ ಅಂತಕ್ಕಂಥದ್ದು. ಅನೇಕ ಈ ಕಲಾವಿದರನ್ನ ಕೇಳಿದಾಗ ಎಲ್ಲಿಂದ ಬಂದಿದೆಯಪ್ಪ ಅಂದ್ರೆ RT studio ಅಂತ ಹೇಳುವಂಥದ್ದು. ಅವರಿಗೆ ಸಹಕಾರ ಕೊಡ್ತಾ ಇದ್ರಿ.
ಸಾರಿ ಸರ್, ಸಾರಿ ಸರ್, ಇದು ನಾನು ಒಪ್ಪಲ್ಲ ಸರ್. ಯಾರೂ ಹೇಳೋದಿಲ್ಲ ಸರ್ ನಾನು ಅಟ್ಟೆ ರೆಕಾರ್ಡಿಂಗ್ ಸ್ಟುಡಿಯೋಯಿಂದ ಬಂದಿದ್ದೀನಿ ಅಂತ ಯಾರೂ ಹೇಳಿಲ್ಲ ಸರ್.
ಅಲ್ಲ, ನಾನು ಹೇಳಿದ ಒಂದು ಇಬ್ಬರನ್ನ ಅಷ್ಟೇ ಕೇಳಿದೆ ನಾನು.
ಸೀರಿಯಸ್ಲಿ.
ಎಲ್ಲಿಂದ ಅಂದ್ರೆ RT studio ಅಂತ ಹೇಳಿದ್ರು. ಅದಕ್ಕೆ
ಯಾರು ಸರ್, ಯಾರು ನಮ್ಗೆ ಕೇಳ್ಬೋದಾ?
ಇಲ್ಲ, ಅವ್ರ ಹೆಸರು ನಂಗೆ ಅಷ್ಟು ನೆನಪಿಲ್ಲ, ಅದಕ್ಕೆ ಹೇಳಿದ್ರು, ಅದಕ್ಕೆ ಹೇಳಿದೆ ನಾನು.
ಇಲ್ಲ ಸರ್, ನನಗೆ ತಿಳಿದಿರೋ ಮಟ್ಟಕ್ಕೆ ಫಸ್ಟು ಬರಬೇಕಾದ್ರೆ ಹೆಂಗೆ ಹೇಳ್ಬೇಕು ಅಂತಂದ್ರೆ ಓಪನ್ ಆಗಿ ಹೇಳ್ತೀನಿ ಸರ್, ಕದ್ದು ಮುಚ್ಚಿಲ್ಲ. ಎಷ್ಟು ಸಿಂಪಲ್ ಆಗಿ ಬರ್ತಾರೆ ಅವ್ರು, ಏನೋ ಕೆಲಸ ಮಾಡ್ತಿರ್ತಾರೆ, ಐರನ್ ಇರಲ್ಲ, ಏನೂ ಇಲ್ಲ, ಆ ರೀತಿ ಬರ್ತಾರೆ. ಹೋಗ್ಬೇಕಾದ್ರೆ ಅವ್ರನ್ನ ಹೀರೋ ಲೆವೆಲ್ ನಿಂತು ಇದು ಒಂದು ಗುಡಿ ಸಪೋರ್ಟ್ ಮಾಡಿರುತ್ತೆ ಅವ್ರಿಗೆ. ನಾನು ಬಿಡಿ, ನನ್ನ ಸರಿಯಾಗೆಲ್ಲ ಬಿಟ್ಬಿಡಿ ಹೋಗ್ಲಿ, ಓಕೆ. ಬಟ್ ಅವ್ರಿಗೆ ಈ ರೀತಿ ಎಲ್ಲ ಸಪೋರ್ಟ್ ಮಾಡಿ ನಾವು ತಂದೆ ತಾನೆಲ್ಲ ಬಿಟ್ಟು ಅವ್ರಿಗಿಂತ ಹೆಚ್ಚಿನ ರೀತಿಯಲ್ಲಿ ಇವ್ರ ಜೊತೆಗೆ ನಾವು ಇರ್ತೀವಿ ಇದ್ರು ಕೂಡ. ಬಟ್ ಯಾರು ಸೀರಿಯಸ್ಲಿ ಹೇಳ್ತೀನಿ, ಯಾರು ಯಾರು ಹೆಸರು ತೊಗೊತಿಲ್ಲ ಸರ್ ಈ ಕ್ಷಣಕ್ಕೂ. ನಾವು ಅವ್ರು ಬೆಳೆಯೋವರೆಗೂ ಅಷ್ಟೇ, ಬೆಳೆದ ಮೇಲೆ ನಾನು ಸರಿಗಿಲ್ಲ, ನಾನು ಸರಿಗಿಲ್ಲ, ನನ್ನ ಸ್ಟುಡಿಯೋನೂ ಸರಿಗಿಲ್ಲ.
ಓಕೆ.
ಹಾಂ,
ಅಂದ್ರೆ ಈಗ ನಿಮ್ಮಿಂದ ಏನು ಸಪೋರ್ಟಿಂಗ್ ಆಗಿ ಒಂದು ಹ್ಯಾಂಡ್ ತಗೊಂಡು ನಂತರ ಹೊರಗಡೆ ಹೋದ್ಮೇಲೆ ಸೊ ನಿಮ್ಮ ಹೆಸರು ಕೆಡಿಸುವಂತಹ ಕೆಲಸಗಳನ್ನ ಮಾಡ್ತಾರಾ ಹೇಗೆ ಅಂದ್ರೆ?
ಕೆಲವರು ಮಾತಾಡ್ತಿದ್ದಾರೆ, ಕೆಲವೊಬ್ರು ಸುಮ್ಮನಿದ್ದಾರೆ. ಬಟ್ ನನಗೆ ಸುದ್ದಿ ಅಂತ ಬರೋವು ಹೆಂಗೆ ಹೇಳ್ತಾರೆ ಅಂದ್ರೆ, ಈಗ ಒಂದು ಹೊಸ ಸಿಂಗರ್ಸ್ಗಳು ಬರ್ತಿರ್ತಾರೆ. ಹೊಸ ಸಿಂಗರ್ಸ್ಗಳು ಏನಂತಾರೆ, ಅವರು ಹೆಸರು ಹೇಳಕ್ ಇಷ್ಟಪಡ್ತಾ ಇಲ್ಲ. ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಹೇಳೋದಿಲ್ಲ ಸರ್ ಹೆಸರು ಇಂಥವ್ರು ಹೇಳಿದಾರೆ ಅಂತ ಹೇಳಿ. ನನಗೇನು ಅನ್ಸುತ್ತೆ, ಈ ಕ್ಷಣಕ್ಕೂ ಅದೇ ನಡೀತಿದೆ ಸರ್. ಫ್ರಮ್ ಜಾನಪದ ಸ್ಟಾರ್ಟ್ ಮಾಡಿ 12ರಿಂದ 13 ವರ್ಷ ಅನ್ನೋ ಆಗ್ತಾ ಬಂತು ಅನ್ಸುತ್ತೆ. ಅವಾಗಿಂದ ಈಗಲೂ ನೋಡ್ಕೊಂಡ್ ಬರ್ತಿದ್ದೀನಿ. ಅವತ್ತಿನೂ ಅದೇ ಸೀನು, ಇವತ್ತಿನೂ ಅದೇ ಸೀನೆ, ಒಂದೇ ಮಾತು, ರವಿತೇಜ ಸರಿಗಿಲ್ಲ, ಅವ ಹೊಡಿತಾನೆ, ಅವ ಬೈತಾನೆ, ಅಮ್ಮ ಅಮ್ಮ ಅಕ್ಕಂತ ಬೈತಾನವ, ಅವ ಕೆಟ್ಟ ಕೆಟ್ಟಲ್ಲಿ ಭಾಷೆಲಿ ಬೈತಾನವ, ಆಮೇಲೆ ಒಂದೇ ಸಲ ಆಡಬೇಕು, ಆಡಿಲ್ಲ ಅಂತಂದ್ರೆ ಅವನು ಸರಿಗಿಲ್ಲ, ಸ್ಟುಡಿಯೋಯಿಂದ ಹೊಡೆದು ಹೊರಗೆ ಹಾಕ್ಬಿಡ್ತಾನೆ. ಇಂಥ ಸುದ್ದಿ ಅವತ್ತಿಂದ ಇಲ್ಲಿವರೆಗೂ ಮಾತಾಡ್ಕೊಂತ ಬರ್ತಾ ಇದ್ದಾರೆ. ಈಗಲೂ ಈಗ ಬರುವಂಥ ಸಿಚುವೇಶನ್ ಸಿಂಗರ್ಸ್ಗಳಿಗೂ ಅದೇ ಮಾತು ಹೇಳ್ತಿದ್ದಾರೆ. ನಾನು ಯಾಕಾರ ಆಯ್ಕೆ ಮಾಡ್ಕೊಂಡ್ಬಿಟ್ಟೆ ಅನ್ಸುತ್ತೆ ಬಾಗಲಕೋಟೆ ಅನ್ಸರ್.
ಓಕೆ.
ನನಗೆ ಮತ್ತೇನು ಅನ್ಸುತ್ತೆ, ನಾನು ಯಾಕಾರ ಹುಟ್ಟದ್ ನಾವು ಬಾಗಲಕೋಟೆಯಲ್ಲಿ ಅನ್ಸುತ್ತೆ ಸೀರಿಯಸ್ಲಿ. ಇವತ್ತು ಹೇಳ್ತೀವಲ್ಲ, ಯಾವ ಕಡೆಗೂ ನಾನು ಒಳ್ಳೆಯವನಲ್ಲ ಇವತ್ತು, ಎಲ್ಲ ಕಡೆಗೂ ಕೆಟ್ಟವನೇ. ಬೆಳೆದ ಮೇಲೆ ಬೆಳೆಯೋ ತನಕ ನಾನು ಒಳ್ಳೆಯವನೇ. ಒಂದು ಅರ್ಥ ಆಗ್ತಿಲ್ಲ ಸರ್ ಏನು ಅಂತ, ಯಾಕೆ ಈ ರೀತಿ ನಡೀತಿದೆ ಅನ್ನೋದು.
ಅಲ್ಲ, ಈಗ ಈ ಯಾವ ತರ ಘಟನೆಗಳನ್ನ ವಿವರಿಸೋದಾದ್ರೆ ಯಾವ್ಯಾವ ತರ ಇನ್ಸಿಡೆಂಟ್ಗಳು ನಡೆದು ಅಂತ?
ಇನ್ಸಿಡೆಂಟು ಭಾಳ ಇದಾವೆ ಸರ್. ಅದರಲ್ಲೇ ನಿಮ್ಗೆ ಹೇಳ್ಬೇಕಂದ್ರೆ ಕೆಲವೊಂದು ಹುಡುಗ ಅಂತಾನೆ, ನಂದೇ ರೆಕಾರ್ಡಿಂಗ್ ಮಾಡಲ್ಲ ಅಂದ್ರೆ ನೀವು ಜಾನಪದನೇ ಬಂದ್ ಮಾಡ್ಬೇಕು ಅಂದ ಸರ್. ಹಠ ತೊಟ್ಟಿ ನಾನು ಆಯ್ತು ಮಾಡಲ್ಲ ಅಂದೆ. ಸತತ 9ರಿಂದ 10 ತಿಂಗಳು ಬಿಟ್ಟೆ ಸರ್. ಸ್ಟುಡಿಯೋ ಟೋಟಲ್ ಬಂದ್. ನನಗೆ ಲಾಕ್ಡೌನ್ ಆಯಿತು, ಮೂವಿ ಇಲ್ಲ, ಏನಿಲ್ಲ. ಹಠ ತೊಟ್ಟು ಒಬ್ಬನೇ ಕೂತೀನಿ ಸ್ಟುಡಿಯೋದಲ್ಲಿ, ಒಬ್ಬರು ಇಲ್ಲ. ಯಾರೋ ಒಬ್ಬರು ವ್ಯಕ್ತಿ ಬಂದರು, ಅವ್ರ ಹೆಸರು ಹೇಳೋದು ಬೇಡ. ಅವರು ದೇವ್ರಂತ ಮನುಷ್ಯ, ಅವ್ರ ಮನೆ ಕರ್ಕೊಂಡೋಗಿ ಅವ್ರ ಮನೆಯಲ್ಲೇ ಊಟ ಎಲ್ಲ ಹಾಕಿ, ನಾನು ಎಲ್ಲೋ ನಮ್ಮ ಬಾಗಲಕೋಟೆ ಬಿಟ್ಟು ಅವರು ಒಂದು ಹಳ್ಳಿಯಲ್ಲಿ ಹೋದೆ ಸರ್. ನಾನು ಹಳ್ಳಿಯಲ್ಲಿ ಜೀವನ ಮಾಡ್ದವನು ಅಲ್ಲ. ಆ ಹಳ್ಳಿಯಲ್ಲಿ ಹೋಗಿ ಕುತ್ಕೊಂಡೆ, ಅವ್ರ ಮನೆಯಲ್ಲೇ ಪಾಪ ಎಲ್ಲೋ ಸ್ನಾನ ಮಾಡಿದ್ರೆ ಕಣ್ಣಲ್ಲಿ ನೀರು ಬರೋದು ನನಗೆ. ನಿಜವಾಗ್ಲು ಕಣ್ಣೀರು ಹಾಕಿದ್ದೀನಿ, ಸೀರಿಯಸ್ಲಿ ಹೇಳ್ತೀನಿ, ಮುಂದೆ ತಮಾಷೆ ಮಾಡ್ತಿಲ್ಲ. ಕಣ್ಣೀರು ಹಾಕೊಂತ ನಾನು ಸ್ನಾನ ಮಾಡಿದ್ದೀನಿ. ಅದು ಒಂದ್ಕಡೆ ಒಂದು ಓಪನ್ ಒಂದರ ಗಿಡ ಇರೋದು, ಒಂದು ಸಿಮೆಂಟು ಓಪನು. ಏನು ಮಾಡ್ಬೇಕು ಹೇಳಿ, ಆ ಕಡೆ ನೋಡ್ತೀನಿ, ಅಳ್ತಿರ್ತೀನಿ, ಹತ್ಕೊಂತ ಜಾಕ ಮಾಡೀನಿ.
ಯಾಕಾದ್ರೂ ನಾನು ಬಂದ ಫೀಲ್ಡ್ಗೆ ಏನಿದು ಒಂದು ಅರ್ಥ ಆಗ್ತಿಲ್ಲ ಸರ್. ಮಾಡಿದೆ. ಆಮೇಲೆ ಅದಾದ್ಮೇಲೆ ಅದೇ ವ್ಯಕ್ತಿ ಒಂದು 3 ತಿಂಗಳು ಸುಮ್ಮನೆ ಇದ್ದು ನಾನು ಅಲ್ಲಿ ಮತ್ತೆ ಸ್ಟಾರ್ಟ್ ಮಾಡಿದೆ. ಅವರು ಅಂದರು ನಾನು ಕರ್ಕೊಂಡೋಗಿರೋರು, ಸರ್ ಯಾರು ಬರಲಿ ಏನು ಬರಲಿ ನಾನು ನೋಡ್ಕೋತೀನಿ, ನೀವು ಚಿಂತೆ ಬಿಡಿ, ನಾವು ಇರ್ತೀವಿ, ನಾವು ಮಾತಾಡ್ತೀವಿ, ನೀವು ಏನೋ ಇದು ಮಾಡೋಕೆ ಹೋಗಿ. ಆಯಿತು, ಇಲ್ಲ ನಾನು ಮಾತು ಕೊಟ್ಟೀನಿ, ನಾನು ಮಾಡಲ್ಲ ಅಂತ ಮಾತು ಕೊಟ್ಟೀನಿ, ಇಲ್ಲ ನೀವು ಮಾಡಿರಿ, ನೀವು ಮಾಡಲ್ಲ ಅಂದ್ರೆ ನೀವು ಈಗ ನಮ್ಮಂಥ ಎಷ್ಟೋ ಜನ ಪ್ರತಿಭೆಗಳು ಹಂಗೆ ಮನೇಲಿ ಮೂಲ ಗುಂಪು ಹಾಕ್ತೀವಿ ನಾವು. ನೀವು ಇಷ್ಟು ಜನ ಬೆಳೆಸಿರಿ, ನಿಮ್ಮಿಂದ ಇನ್ನೂ ಕಲಾವಿದರು ಬೆಳಿಬೇಕು, ನೀವೇ ಹೆಂಗೆ ಕೂತ್ಕೊಂಡ್ರೆ ಹೇಗೆ ಸರ್ ಅಂತೇಳಿ ಅವ್ರನ್ನ ಭಾಳ ಕನ್ವಿನ್ಸ್ ಮಾಡಿದ್ರು ನನಗೆ ಅವರು. ಸತತ ಏನಿಲ್ಲ ಅಂದ್ರೆ 3-4 ತಿಂಗಳು ಕನ್ವಿನ್ಸ್ ಮಾಡಿದ್ಮೇಲೆ ಆಮೇಲೆ ನಾನು ಒಪ್ಕೊಂಡಿರೋದು, ಯಾವುದೇ ಕಾರಣಕ್ಕೂ ಒಪ್ಕೊಂಡಿರಲಿಲ್ಲ ನಾನು. ಆಮೇಲೆ ಅವ್ರಿಗೆ ಫೋನ್ ಬಂತು. ಫೋನ್ ಬಂದ್ಮೇಲೆ ಯಾರು ಕೇಳಿ ಮಾಡಿದ್ರಿ ಅಂತಂದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಯಾರು ಕೇಳಿ ಸ್ಟಾರ್ಟ್ ಮಾಡಿದ್ರಿ ನೀವು?
ಹ್ಮ್
ನನಗೆ ಅವಾಗ ನೀವೇ ಯೋಚನೆ ಮಾಡಿ ಸರ್, ನನ್ನ ಜಾಗದಲ್ಲಿ ಇದ್ದೆ ಯೋಚನೆ ಮಾಡಿ. ಅವಾಗ ಮಮ್ಮಿಯವರು ಆಯಿತು, ಆಮೇಲೆ ನನ್ನ ಕರ್ಕೊಂಡೋಗಿದ್ರು ಅನ್ನದಾತರು, ಅವರು ಇಬ್ಬರು ಮಾತಾಡಿ ಅದು ಆದ್ಮೇಲೆ ಇದು ಕ್ಲಿಯರ್ ಮಾಡ್ಕೊಂಡು ಅದಾದ್ಮೇಲೆ ಮತ್ತೆ ಎಷ್ಟೋ ಜನ ಕಲಾವಿದರು ಬೆಳೆದ್ರು. ಕೆಲವೊಬ್ಬ ವ್ಯಕ್ತಿ ನೀವು ನೋಡಿದಿರ ಅವತ್ತು, ಒಂದ್ಸಲ ನೀವು ಬಂದಿದ್ರಿ ಅವತ್ತು. ಇದು ಎರಡನೇದು. ಆ ವ್ಯಕ್ತಿ ಬಂದು ನಾನು ಸತ್ತಿದ್ದೀನೋ ಅಂತನೂ ಅಂದ, ಮಣ್ಣು ಮಾಡಿದ್ದೀನೋ ಅಂತ ಅಂದ. ಹಿರಿಯರ ಮುಂದೆ ಗೊತ್ತಾಗ ನೀವೇ ಇದ್ರಿ ಸರ್ ಅವತ್ತು, ನೋಡಿದ್ದೀರಾ. ಅದಾಗದ್ಮೇಲೆ ಸಂಗಮ್ ಕ್ರಸಲ್ಲಿ ಬಂದು ಸರ್ ಕೂಡ ಇದ್ರು. ಕರ್ಸ್ತೆ ಎಷ್ಟು ಜನ ಕರ್ಸ್ತೀಯ ಕರ್ಸೋದು ಅಂತ ಬರ್ತಾನೆ ಆ ಹುಡುಗ. ರೌಡಿಸಮ್ ಮಾಡ್ತಾರೆ, ಏನು ಮಾಡ್ಬೇಕು ಒಂದು ಅರ್ಥ ಆಗಲ್ಲ ಸರ್. ಈ ರೀತಿ ಸುಮ್ಮನೆ ನನಗನ್ಸುತ್ತೆ, ನನ್ಗೆ ಸೀರಿಯಸ್ ಆಗಿ ಅನ್ಸುತ್ತೆ. ಯಾಕಂದ್ರೆ ಸರ್ಗೂ ಕೂಡ ಹೇಳ್ತಿರ್ತೀನಿ, ಮತ್ತು ನಮ್ಗೆ ಈಗ ಬಂದಿರೋವಂಥ ಹುಡುಗರಿಗೂ ನಾನು ಹೇಳ್ತೀನಿ, ನಾನು ಒಂದೇ ಮಾತು ಹೇಳ್ತೀನಿ, ನಾನು ಗುರು ಆಗಕ್ಕೆ ಲಾಯ್ಕಿಲ್ಲ ಸರ್, ನಾನು ಶಿಷ್ಯನ ಆಗ್ತೀನಿ ಸರ್ ಅವ್ರಿಗೆ, ನಾನು ಗುರು ಆಗೋದಿಲ್ಲ ಸರ್.
ಓಕೆ.
ನನಗೆ ಅದು ನನಗೆ ಅನಿಸ್ತಿದೆ ಸರ್ ನನಗೆ ಸೀರಿಯಸ್ಲಿ. ಬಟ್ ಈ ಎಲ್ಲೇ ಇರಲಿ ಚೆನ್ನಾಗಿರಲಿ ಸರ್, ನನ್ಗೆ ಯಾರಿಗೂ ಕೆಟ್ಟದಾಗಲಿ ಅಂತ ನನ್ಗೆ ಯಾವತ್ತೂ ಯಾರಿಗೂ ಬಯಸಿಲ್ಲ ಸರ್. ಒಂದೇ ಮಾತು, ನಾನು ಕೆಟ್ಟವನಾಗಿದ್ದಿದ್ದಿದ್ರೆ ಇಷ್ಟು ಜನ ಕಲಾವಿದರು ಹೊರಗೆ ಬರ್ತಿರಲಿಲ್ಲ ಸರ್. ಇವ್ರು ಎಲ್ಲರ ಹತ್ರ ಹೇಳ್ಕೊಂಡು ಬರ್ತಾರ, ನಾನು ಕೆಟ್ಟವ್, ನಾನು ಕೆಟ್ಟವ್, ನಾನು ಕೆಟ್ಟವನು, ಹಂಗೆ ಮಾಡ್ತಾನೆ, ಹಿಂಗೆ ಬೈತಾನೆ, ಹೊಡಿತಾನೆ ಅಂತ ಏನೋ ಅಂತಾರಲ್ಲ. ಯಾಕೆ ನಾನು ಇದು ನಾನು ನೀವು ಈಗ ನೀವು ಹೇಳ್ತಾರಲ್ಲ ಅವರು, ನಾನು ಹಂಗೆ ಮಾಡ್ದೆ ಹಿಂಗೆ ಮಾಡ್ದೆ ಅಂತ ಹೇಳ್ತಾರಲ್ಲ ಹೊರಗಡೆ ಒಬ್ಬ ಗಾಯಕನಿಗೆ, ಈ ರೀತಿ ಹೇಳ್ಬೇಕಾದಾಗ ಅವ್ರು ಯೋಚನೆ ಮಾಡ್ಬೇಕಿತ್ತು. ಯಾಕಂದ್ರೆ ಅವ್ರು ಇವತ್ತು ಯಾವ ಮಟ್ಟಕ್ಕಿದ್ದಾರೆ ಅಂತ ಯೋಚನೆ ಮಾಡ್ಬೇಕಾಗಿತ್ತು ಒಂದು ಮಾತು ಮಾತಾಡ್ಬೇಕಾದ್ರೆ. ಹೌದಿಲ್ಲ ಸರ್? ಸುಮ್ಮನೆ ಅವರು ಅವರೊಂದು ಬೆಳೆಯೋಕ್ಕೋಸ್ಕರ ಇದು ಮಾಡ್ಕೊಂಡು ಇನ್ನೊಬ್ಬನಿಗೆ ಕಾಲಿಗೆ ಕಲ್ಲಾಕೋದು ತಪ್ಪಾಗತ್ತೆ ಸರ್, ಇನ್ನೊಬ್ಬ ಹೊಸ ಗಾಯಕನಿಗೆ. ಹೌದಿಲ್ಲ ಸರ್? ಎಲ್ಲರೂ ಬೆಳಿಬೇಕು, ಅದು ಉದ್ದೇಶ ನನಗಿದೆ. ಬಟ್ ಈ ರೀತಿ ಹಿಂಗೆ ಮಾಡ್ತಿದ್ರೆ ಏನು ಮಾಡ್ಬೇಕು ಹೇಳಿ ನಾನು?
ನೀವು ಒಂದ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳಿ ಸ್ವಲ್ಪ ಸಂಗೀತವನ್ನ ಯಾವ ತರ ಕಲಿಬೇಕು ಅಂತಕ್ಕಂಥದ್ದು ಹೇಳಿದ್ರಿಂದನೇ ಇವತ್ತು ಅವರು ಅಂತ ಪೊಸಿಷನ್ ಅಲ್ಲಿ ಇರುವಂಥದ್ದು.
ಅದು ಅವ್ರಿಗೆ ಬಿಟ್ಟಿದ್ದು, ಅದು ನಾನು ಮಾತಾಡೋಕೆ ಹೋಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಆಗ ಅವ್ರದ್ದು ಏನಂತಾರೆ, ಫಸ್ಟ್ ಬಂದಾಗ ಗುರುಗಳು ದೇವಸ್ಥಾನ ಇದು, ಆಮೇಲೆ ನಾನು ದೆವ್ವನೂ ಹಾಕ್ತೀನಿ, ಆಮೇಲೆ ದುಡ್ಡು ಕೊಡ್ತೀನಿ, ಕೆಲಸ ಮಾಡ್ತೀಯ, ಅದಕ್ಕೇನ ದುಡ್ಡು ತಗೋತೀಯ, ಹಂಗೆ ಮಾಡ್ತೀಯನ, ನಾನು ಮಾಡಿದ್ದೀನಿ, ನಾನು ಆಡಿನ, ಅದಕ್ಕೆ ಹಿಟ್ಟಾಗೈತಿ, ನಿನ್ನಿಂದ ನನಗೇನೂ ಆಗಿಲ್ಲ ಅಂತಾರೆ. ಏನು ಹೇಳ್ಬೇಕು ಹೇಳಿ ಸರ್?
ಈಗ ತಮ್ಮ ಹತ್ರ ಬರುವಂತಹ ಕಲಾವಿದರು ಏನಿದ್ದಾರೆ, ಸೊ ಅವರು ಬೇರೆ ಬೇರೆ ಮನೆಯಲ್ಲಿ ಸಮಸ್ಯೆಗಳಿರ್ತವೆ, ಹತ್ತು ಹಲವಾರು ಸಮಸ್ಯೆಗಳಿರ್ತವೆ, ಏನೋ ಬೆಳಿಬೇಕು ಅನ್ನೋ ಒಂದು ಛಲ ಇರುತ್ತೆ. ಸೊ ಅಂಥವ್ರನ್ನೆಲ್ಲ ತಾವು ಕರೆದುಕೊಂಡು ಟ್ರೈನ್ ಮಾಡ್ತೀರಿ.
ಸರ್ ಸ್ಟಾರ್ಟಿಂಗ್ ಬರ್ತಾರೆ ಅವ್ರಿಗೆ ಆ್ಯಕ್ಚುಲಿ ಮೈಕ್ ಮುಂದೆ ನಿಂತ್ಕೊಳೋದು ಹೆಂಗೆ ಅಂತಲೂ ಗೊತ್ತಿರಲ್ಲ. ಯಾವ ರೀತಿ ಅಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಈಗ ಇನ್ನೊಬ್ರು ಸಿಂಗರ್ ಇರ್ತಾರೆ, ಅವ್ರ ಥರ ನಾನು ಆಡಿದ್ರೆ ಹಿಂಗೆ ಬರಬೋದು ಅನ್ನೋದು ದ್ವೇಷದಿಂದ ಅದನ್ನೇ ಆಡ್ಕೊಂಡು ಹೋಗ್ತಾರೆ. ಹಂಗಿರೋದಿಲ್ಲ, ಅವ್ರ ಕೆಪಾಸಿಟಿ ಎಷ್ಟಿರುತ್ತೆ ಅದನ್ನ ನೋಡ್ಕೊಂಡು ನಾವು ಆಡಿಸ್ಬೇಕಾಗತ್ತೆ. ಇದು ಹಿಂಗೆ ಬರಬಾರ್ದು, ಈ ರೀತಿ ಬರ್ಬೇಕು, ನೀನು ಈ ಸ್ಟೈಲಲ್ಲಿ ಆಡಿದ್ರೆ ಚೆನ್ನಾಗಿ ಬರುತ್ತೆ, ಹಿಂಗೆ ಆಡು ಅಂತ ನಾನು ಹೇಳ್ತೀನಿ. ಹಂಗೆ ಬಂದಾಗ ಅವ್ರು ತಿದ್ದಿ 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 ಒಂದೊಂದು ಹಾಡು ಏನಿಲ್ಲ ಅಂದರೂ 8 ತಾಸು ರೆಕಾರ್ಡಿಂಗ್ ಮಾಡಿರೋದು ಇದೆ ಸರ್. ಹಾಂ, 8 ತಾಸು ಒಂದೇ ಹಾಡನ್ನ.
ಈಗ ರವಿತೇಜ್ ಅವ್ರಿಗೆ ಯಾಕೆ ಬೇಕಿತ್ತು ಈ ಕೆಲಸ? ಸುಮ್ಮನೆ ತಮ್ಮ ಸ್ಟುಡಿಯೋ ಆಯಿತು, ತಾವು ಆಯಿತು, ಆರಾಮಾಗಿರ್ಬೋದಾಗಿತ್ತಲ್ಲ, ಇನ್ನೊಬ್ಬರನ್ನ ಬೆಳೆಸೋದು ಯಾಕೆ ಬೇಕು, ಅವ್ರ ಕೈಲಿ ಅನಿಸ್ಕೊಳ್ಳೋದು ಯಾಕೆ ಬೇಕು ಅಂತ?
ಕಾರಣ ಮೂವಿ ಮ್ಯೂಸಿಕ್ ಮಾಡ್ತಾ ಕೂತಿದ್ದೆ ಸರ್, ಬೆಂಗಳೂರ್ದು ನಮ್ಮೂರ ಹುಡುಗರು ಅಂತ ಹೇಳಿ ಮ್ಯೂಸಿಕ್ ಮಾಡ್ತಿದ್ದೆ. ನನಗೆ ಗೊತ್ತಿಲ್ಲ ಸರ್, ನಾನು ಹಾಟ್ಲಿ ಹೇಳ್ತೀನಿ, ನನ್ನ ಬಾಗಲಕೋಟೆಯಲ್ಲೇ ನಾನು ಉತ್ತರ ಕನ್ನಡಕ್ಕೆ ಬಂದಿದ್ದು ನನ್ನ ಜಾನಪದ ಇದೆ ಅಂತ ಬಂದಿಲ್ಲ ಸರ್. ಇದು ನಾನು ಎದೆ ಮುಟ್ಟಿ ಹೇಳ್ತೀನಿ, ಸರಸ್ವತಿ ಮೇಲೆ ಆಣೆ ಮಾಡೋದು ಹೇಳ್ತೀನಿ, ನಾನು ಜಾನಪದ ಇದೆ ಅಂತ ಬಂದಿಲ್ಲ ಸರ್. ನಾನು ನನ್ನ ಉತ್ತರ ಕನ್ನಡದಲ್ಲಿ ನಾನು ಇಲ್ಲಿದ್ದು ನನ್ನ ಮೂವಿಯಲ್ಲಿ ಮಾಡಬೇಕು, ಗಾಂಧಿನಗರದಲ್ಲೇ ಒಂದು ಪೋಸ್ಟ್ ಬಿಡ್ಬೇಕು ನನ್ನ ಮೂವಿದು. ಅದು ಬಂತು ಸರ್, ಬಂತು ಅದು, ಅದೇ ಮೂವಿದೇ ಬಂತು. ಆವಾಗ ಒಬ್ಬ ವ್ಯಕ್ತಿ ಬಂದ ನನ್ನ ಹತ್ರ, ನನ್ಗೆ ಗೊತ್ತಿಲ್ಲ ಜಾನಪದ, ನಂಗೆ ಗೊತ್ತಿಲ್ಲ. ಆ ವ್ಯಕ್ತಿ ಬಂದು ಸರ್ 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 ಅಂದ, ಏ ನೀವೆಲ್ಲ ಇದು ತೆಲುಗು ತಗೋತೀರಾ, ತೊಗೊಂಡು ಸಾಂಗ್ ಮಾಡ್ತೀರಾ, ಏನಾರು ಒಂದು ಸ್ವಂತ ಮಾಡಬೇಕು ಅಂತ. ಇಲ್ಲ ಸರ್, ನಾನು ರೆಕಾರ್ಡಿಂಗ್ ಮಾಡಬೇಕು ಅಂತ ಒಂದೇ ಒಂದು ಸಾಂಗ್. ಆ ಮನುಷ್ಯ 4-5 ಸಲ ಬಂದು ಹೋದ ಸರ್. ನಾನು ಆಯ್ತು ಮಾಡಪ್ಪ ಹೋಗ್ಲಿ ನೋಡೇ ಬಿಡೋಣ ಹಾಡು. ಅವಾಗ ಹಾಡ್ದ ಆ ವ್ಯಕ್ತಿ, ಆ ವ್ಯಕ್ತಿ ಆಡ್ದಾಗಿಂದ ಇಲ್ಲಿ ತನಕ ಬಂದಿರೋ ಸರ್ ಇದು. ಆ್ಯಕ್ಚುಲಿ ನನಗೆ ಮೂವಿಗೂ ಏಟು ಬಿದ್ದಿದೆ ಸರ್. ಇದು ಅಂತಾರೆ ಎಲ್ಲರೂ, ಕೆಲವೊಬ್ರು ಅಂತಾರೆ, ಮೊನ್ನೆ ನಮ್ಮ ಸರ್ಗೆನೆ ಮೊನ್ನೆ ಸಿಕ್ಕಿದ್ದಾರೆ ಇವ್ರಿಗೆ. ಇವಾಗ ಏನಂತಂತಾರೆ ಅಂತಂದ್ರೆ ಜಾನಪದನ ರವಿತೇಜಂಗೆ ಅಲರ್ಜಿ ಅಂತೆ.
ಜಾನಪದ ಅಂದ್ರೆ ಅಲರ್ಜಿ.
ವಾಕಲಿಕೆ ಅಂತ ರವಿತೇಜಂಗೆ. ಇಷ್ಟೇ ನಾನು ಅವಲೇ ಒಂದು ಉತ್ತರ ಹೇಳಿದೆ ನಿಮಗೆ. ಹೌದು, ನನಗೆ ಅಲರ್ಜಿನೇ ಅಲ್ವಾ, ಸರಿ. ಅಲರ್ಜಿ ಇರೋ ಮನುಷ್ಯ ಇಷ್ಟು ಜನ ಹೆಂಗ್ ಸರ್ ಬೆಳೆಸ್ತಾನೆ, ಇಷ್ಟು ಜನ ಹೆಂಗ್ ಸರ್ ಹೆಸರು ಮಾಡ್ತಾರೆ? ನನ್ಗೆ ಕೊಡಿ ಬೇಕಾದ್ರೆ ಒಂದು ತಿಂಗಳು ಟೈಮ್ ಕೊಡಿ, ಒಂದೇ ತಿಂಗಳ ಒಬ್ಬ ಮನುಷ್ಯನಿಗೆ ಮಾರ್ಕೆಟ್ ಕೊಡಿಸ್ತೀನಿ ಸರ್. ಮನೆ ಮಠ ಬಿಟ್ಟು ಆ ಮನುಷ್ಯಂಗೆ ನಿಂತ್ಕೊಂಡು ನಾನು ಸಾಥ್ ಕೊಡ್ತೀನಿ ಸರ್. ಒಂದು ತಿಂಗಳಲ್ಲಿ ಆ ಮನುಷ್ಯ ಹೆಸರು ಮಾಡಲಿಲ್ಲ ಅಂದ್ರೆ ನೀವೇ ಬೇಕಾದ್ರೆ ಮೀಡಿಯಾದಲ್ಲಿ ಕೂತು ನನ್ಗೆ ಬೇಕಾದ್ರೆ ಪ್ರಶ್ನೆ ಮಾಡಿ ಸರ್, ಮಾಡ್ತೀವಿ, ಇಲ್ಲ ಅಂತೇಳಿಲ್ಲ. ಬಟ್ ಒಂದು ಅರ್ಥ ಆಗ್ತಾರೆ ಒಂದು ಯಾಕಾದ್ರೂ ಆಯ್ಕೆ ಮಾಡ್ಕೊಂಡೆ. ಆಮೇಲೆ ಬಂದರು ಅವರು ಯಾರೋ ಮಾಡಿದೆ, ಅದಾದ್ಮೇಲೆ ಇನ್ನೊಬ್ಬ ಬಂದ, ಅದಾದ್ಮೇಲೆ ಇನ್ನೊಬ್ಬ ಬಂದ, ಅದಾದ್ಮೇಲೆ ಇನ್ನೊಬ್ಬ, ಅದಾದ್ಮೇಲೆ ಮತ್ತೆ ಇನ್ನೊಬ್ಬ ಬಂದ, ಹಂಗೆ ಬರ್ತಾನೆ ಇದ್ರು ಒಬ್ಬರಾದ್ಮೇಲೆ ಒಬ್ರೊಬ್ರು. ಬಟ್ ಅಲ್ಲಿ ಏನು ನಡೀತಿತ್ತು ಅಂದರೆ ನಾನು ಅದನ್ನು ಹೇಳ್ಬಿಡ್ತೀನಿ. ಈಗ ಒಬ್ಬ ನೀವು ಗಾಯಕರು ಅಂದ್ಕೊಳ್ಳಿ, ನೀವು ನಮ್ಮ ಸ್ಟುಡಿಯೋದಲ್ಲಿ ಹಾಡ್ತಿದ್ದೀರಾ, ನಾನು ಅವಾಗ ನಾನು ಬರ್ತೀನಿ, ನಾನು ಬೇರೆ ಸ್ಟುಡಿಯೋದಲ್ಲಿ ಹಾಡ್ತಿರ್ತೀನಿ, ನನಗೆ ಮಾರ್ಕೆಟ್ ಇರಲ್ಲ ಅವಾಗ. ಅವಾಗ ನಾವೇನು ಮಾಡ್ತೀನಿ, ನಿಮ್ಗೆ ಬಂದು ಕೇಳ್ತೀನಿ, ಇಲ್ಲ ಈ ರೀತಿ ನಾನು ನಿಮ್ಮ ಸ್ಟುಡಿಯೋಗೆ ಬರಬೇಕು ಅಂತಿದ್ದೀನಿ, ಹೆಂಗೆ ಅವರು ಅಂತ ಕೇಳ್ತಾರೆ. ನಾನು ನಿಮ್ಗೆ ಕೇಳ್ತೀನಿ, ಅವಾಗ ನೀವೇನಂತೀರ ಗೊತ್ತಾ? ಏ ಸರಿಗಿಲ್ಲ ಮನುಷ್ಯ ಅಂದರೆ ಅಲ್ಲೇ ತಿಳ್ಕೊಂಡ್ಬೇಡಿ, ಅಲ್ಲಿ ಸ್ವಾರ್ಥ ಐತೆ, ಅಲ್ಲಿ ಸ್ವಾರ್ಥ ಇದೆ ಅಂದರೆ ನೀವು ಒಬ್ಬರೇ ಬೆಳಿಬೇಕು ಅನ್ನೋ ಸ್ವಾರ್ಥ ಇದೆ ಅಲ್ಲಿ. ಅದನ್ನು ಜನಗಳಿಗೆ ಏನಾಗ್ತಿದೆ, ಹಿಂಗೆ ಅಂದಿದ ತಕ್ಷಣ ಅವ್ನು ಟೆನ್ಷನ್ ಆಗ್ಬಿಡುತ್ತೆ, ರವಿ ಸರ್ ಹೊಡೆದ್ರು ಪರವಾಗಿಲ್ಲ, ಬೈದ್ರು ಪರವಾಗಿಲ್ಲ, ನಾ ಅಲ್ಲೇ ಬೆಳಿಬೇಕು ಅಂತ ಬಂದಿರೋ ಸುಮಾರು ಜನ ಕಲಾವಿದರಿದ್ದಾರೆ, ಈ ಕ್ಷಣಕ್ಕೂ ಇದ್ದಾರೆ. ಕೆಲವು ಈಗಲೂ ಈಗ ನಡೀತಿರೋಂಥ ಇನ್ಸಿಡೆಂಟು ರವಿತೇಜ ಬೈತಾನ ಅನ್ನೋದು, ಹೊಡಿತಾನ ಅನ್ನೋ ಇಂಟೆನ್ಸ್ ಇದು ತಲೆಯಲ್ಲಿ ಇಟ್ಕೊಂಡು ಇನ್ನೂ ಯಾರು ಕಲಾವಿದರು ಬರ್ತಿಲ್ಲ ಸರ್. ಇನ್ನೂ ಈಗಲೂ ನಡೀತಿದೆ ಸರ್ ಇದು ವಿಚಾರ ಈಗಲೂ.
ಈಗ ಕಲಾವಿದರು ಬರುವುದಕ್ಕೂ ನಿಮಗೂ ಅಂದ್ರೆ ನಿಮ್ಮ ಒಂದು ಸ್ಟುಡಿಯೋಗಳಿಗೂ ಏನು ಸಂಬಂಧ ಅಂತ?
ಅಂದ್ರೆ ಅರ್ಥ ಆಗಲಿಲ್ಲ ಸರ್ ಇದು.
ಈಗ ಕಲಾವಿದರು ಅಂದ್ರೆ ಈಗ ನೀವು ಈಗ ಏನೋ ಗೊತ್ತಿಲ್ಲ ಅವನಿಗೆ ಅಂತ, ಈಗ ಮ್ಯೂಸಿಕಲ್ಲಿ ಏನು ಗೊತ್ತಿಲ್ಲ, ಹಾಡು ಹಾಡೋದ್ರಲ್ಲಿ ಗೊತ್ತಿಲ್ಲ, ನೀವು ಅವ್ರನ್ನೆಲ್ಲ ಸಾಕಿ ಸಲಹಿ ಒಂದು ರೂಪವನ್ನು ಕೊಡ್ತೀರಿ. ಸೊ ಅದರಿಂದ ನಿಮ್ಗೇನು ಪ್ರಯೋಜನ ಅಂತ?
ಸರ್ ನನಗೆ ಆಸ್ತಿ ಬೇಡ, ಮನೆ ಬೇಡ, ಆ್ಯಕ್ಚುಲಿ ನಾನು ಏನೂ ಇಲ್ಲ ಸರ್, ಎದೆ ಓಪನ್ ಆಗಿ ಹೇಳ್ತೀನಿ, ಸ್ಟುಡಿಯೋಲ್ಲೇ ಕುತ್ಕೊಂಡಿದ್ದೀನಿ, ನಾನು ಅಂಥದ್ದೇನೂ ಮಾಡಿಲ್ಲ ಸರ್. ಇದಕ್ಕೆ ಮಾಡಿದ್ದೀನಿ ಸರ್, ನನ್ನ ಗುಡಿಗೆ ಖರ್ಚು ಮಾಡಿದ್ದೀನಿ ಸರ್. ನೀವು ಬಂದಿದ್ರಿ, ದೊಡ್ಡ ಸ್ಟುಡಿಯೋಗೆ ಬಂದಿದ್ರಿ, ಅದನ್ನು ಆ್ಯಕ್ಚುಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗಿ ಅದನ್ನು ತೆಗೆದೆ. ಈಗ ಮತ್ತೆ ಇನ್ನೊಂದು ಗುಡಿಗೆ ಬಂದಿದ್ದೀನಿ ಇಲ್ಲಿ. ಓಕೆ ಸರ್, ಬಟ್ ನಾನು ಇರೋ ತನಕ, ನಾನು ಬದುಕಿರೋ ತನಕ ಸರ್, ನಾನು ಎಷ್ಟು ಜನ ಕಲಾವಿದರ ತಕ್ಷಣ ಸೃಷ್ಟಿ ಮಾಡ್ತೇನೆ ಸರ್.
ಬೆಳೆಸಬೇಕು ಅನ್ನುವಂತಹ ಒಂದು ಗುಣ, ಅದೊಂದು ತುಡಿತ ನಿಮ್ಮಲ್ಲಿದೆ.
ಆಯ್ತು, ಇದೆ ಹಠ ಇದೆ ಸರ್.
ಅದರಿಂದ ನೀವು ಕಲಾ ಪೋಷಣೆ ಮಾಡೋ ಜೊತೆಗೆ
ಯಾಕಂದ್ರೆ ಇದ್ರಲ್ಲಿ ನಂದು ಒಂದು ಇತ್ತೀಚೆಗೆ ನಾನು ಒಂದು ಸ್ವಾರ್ಥ ಇಟ್ಕೊಂಡಿದ್ದೀನಿ, ನಾನು ಬೆಳಿಬೇಕು, ನಾನು ನಾಲ್ಕು ಜನಕ್ಕೆ ಕಾಣಿಸ್ಬೇಕು.
ನೀವು ಬೆಳೆದ್ರೇನೆ ಇನ್ನೊಬ್ಬರನ್ನ ಬೆಳೆಸೋಕೆ ಆಗೋದು, ಅದಕ್ಕೆ ಹೇಳಿ.
ಹಾಂ ಸರ್, ಹೌದು. ಇನ್ನೊಂದು ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದು ಇನ್ನೂ ಎಕ್ಸಾಂಪಲ್ ಕೊಡ್ತೀನಿ. ಒಂದು ಊರಿಗೆ ನಮ್ಮ ಸ್ಟುಡಿಯೋಲಿ ಸಾಂಗ್ ಆಡೋವಂಥ ವ್ಯಕ್ತಿ ನನ್ನ ಕರೆದ, ಸರ್ ನಮ್ಮ ಊರಿಗೆ ಜಾತ್ರೆಗೆ ಬರಬೇಕು. ಸರಿ ಆಯ್ತು ಹೋಗೋಣ. ಹೋದೆ. ಅದು ಇಲ್ಲಿಂದ ತುಂಬ ದೂರನೇ ಇದೆ, ಅದು ಆ್ಯಕ್ಚುಲಿ 250 ಕಿಲೋಮೀಟ್ರ್ ಇದೆ. ಹೋದ್ವಿ ದೇವ್ರ ದರ್ಶನಕ್ಕೆ ಅಂತೇಳಿ, ನಮಗೂ ಕೆಲಸ ಮಾಡಿ ಸುಸ್ತಾಗಿರುತ್ತೆ ಅಂತ ಹೋದ್ವಿ. ಅಲ್ಲಿ ನನ್ನ ಜೊತೇಲಿ 3 ಜನ ಬಂದಿದ್ರು, ಯಾರು ಹೆಸರು ಬೇಡ ಅಂದರು. ಹೋದ್ವಿ, ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ವಿ ಸರ್. ಬಸ್ ಸ್ಟ್ಯಾಂಡಲ್ಲಿ ನಿಂತಾಗ ನಾನು ಕಾರಲ್ಲಿ ಕೂತ್ಕೊಂಡಿದ್ದೆ, ಅವರಿಬ್ಬರು ಕೆಳಗಿಳಿದ್ರು ಸರ್. ಬರೀ ಕೆಳಗಿಳಿದ ತಕ್ಷಣ ಫುಲ್ಲು ಸುತ್ತ ಜನ ಸರ್ ಅವ್ರಿಗೆ. ನಾನು ನನ್ನ ಪಕ್ಕದಲ್ಲಿರೋ ಕೂತಿರೋ ಒಂದು ವ್ಯಕ್ತಿಗೆ ಅಂದೆ, ನ್ಯಾಚುರಲ್ ಆಗಿ, ನೋಡು ಮಗ, ನಮ್ಮ ಶಿಷ್ಯಂದ್ರಿಗೆ ನೋಡಿ ಇಲ್ಲಿ ಇಷ್ಟು ಜನ ಸುತ್ತೋಡ್ಕೊಂಡಿದ್ದಾರೆ, ಭಾಳ ಖುಷಿ ಆಗತ್ತೆ ನನಗೆ.
ಓಕೆ.
ಇವತ್ತು ಅನ್ಸುತ್ತೆ ನಾನು ಯಾಕೆ ಹಂಗೆ ಬೆಳೀಲಿಲ್ಲ,
ಎಸ್.
ಇವತ್ತು ಅನಿಸ್ತಿದೆ ನನಗೆ, ನಾನು ಯಾಕೆ ಬೆಳೀಲಿಲ್ಲ, ನನ್ನ ಹತ್ರ ಎಲ್ಲ ಇಟ್ಕೊಂಡು ನಾನು ಬೆಳೀಲಿಲ್ವಲ್ಲ.
ಆ ಒಂದು ನೋವು ಇದೆ.
ಇದೆ ಸರ್, ಸೀರಿಯಸ್ಲಿ ಇದೆ, ಅದಿದೆ ಸರ್, ಸಿಕ್ಕಾಪಟ್ಟೆ ಇದೆ. ನೋಡೋಣ, ಬಟ್ ಇರೋ ತನಕ, ನಾನು ಬದುಕಿರೋ ತನಕ, ನಾನು ಯಾವತ್ತು ಸಾಯಂಕಾಲಕ್ಕೆ ಸತ್ರು ಪರವಾಗಿಲ್ಲ ಸರ್, ಒಬ್ಬನ ಕಲಾವಿದನ ಸೃಷ್ಟಿ ಮಾಡೇ ಸಾಯ್ತೀನಿ ಸರ್.